ಇವತ್ತಾದರೂ ಟಾರ್ಗೆಟ್ ಮುಗ್ಸೋಣ ಅಂದ್ಕೊಂಡೆ, ಆದರೆ ಏನು ಮಾಡೋದು, ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಬರೀ ಆರುನೂರು ರೂಪಾಯಿ ಅಷ್ಟೇ ಆಗಿದ್ದು. ಡ್ಯೂಟಿ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾಲ್ಕು ಗಂಟೆ ಮೇಲೆ ಡ್ಯೂಟಿ ಚೆನ್ನಾಗಿ ಕೊಟ್ಟ, ಪರವಾಗಿಲ್ಲ, ಅಷ್ಟೋ ಇಷ್ಟೋ ಮಾಡಿದೆ. ಆದರೆ ಇವತ್ತು ಟಾರ್ಗೆಟ್ ಮುಟ್ಟೋಕ್ಕಾಗಿಲ್ಲ. ನಾಳೆ ಅಂತೂ ಬಿಡಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಟಾರ್ಗೆಟ್ ಮುಗಿಸ್ಕೊಂಡೇ ಹೋಗ್ತೀನಿ. ಅದು ನೈಟ್ ಹನ್ನೊಂದು ಗಂಟೆ ಆಗಲಿ ಹನ್ನೆರಡು ಗಂಟೆ ಆಗಲಿ ಬಿಡೋದೇ ಇಲ್ಲ. ಒಂದು ಟ್ಯಾಂಕ್ ಸಿ ಎನ್ ಜಿ ಹಾಕ್ಸಿದ್ದೆ ಬೆಳಗ್ಗೆ, ಇನ್ನೂ ಮೂರು ಪಾಯಿಂಟ್ ಮಿಕ್ಕೈತೆ. ಪರವಾಗಿಲ್ಲ, ಆದಷ್ಟು ಆಗೈತೆ, ಆದರೆ ಟಾರ್ಗೆಟ್ ಆಗಿಲ್ಲ. ನೋಡೋಣ ಮತ್ತೆ.
ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೂ ಡ್ಯೂಟಿನೇ ಇಲ್ಲ. ಆರುನೂರು ರೂಪಾಯಿ ಮಾಡಿದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಕೆ ಆರ್ ಪುರಂಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಕೆ ಆರ್ ಪುರಮಿಂದ ಮತ್ತು ಕೋರಮಂಗಲ ಒಂದು ಬಿತ್ತು, ಅವ್ರನ್ನ ಕರ್ಕೊಂಡೋಗಿ ಕೋರ್ಮಂಗ್ಲಕ್ಕೆ ಡ್ರಾಪ್ ಮಾಡಿದೆ. ಕೋರ್ಮಂಗ್ಲದಿಂದ ಮತ್ತೆ ವೈಟ್ ಫೀಲ್ಡ್ಗೆ ಬಿತ್ತು, ಏಳ್ನೂರು ರೂಪಾಯಿ ಡ್ಯೂಟಿ. ಅವ್ರನ್ನ ಕರ್ಕೊಂಡೋಗಿ, ಯಾಕಂದರೆ R C B match start ಆಗ್ತೈತೆ. ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಇದ್ದೀರಾ, ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಇದ್ದೀರಾ ಆರ್ ಸಿ ಬಿ ಫ್ಯಾನ್ಸು. ಯಾಕಂದರೆ ಆರ್ ಸಿ ಬಿ ಕಪ್ ಗೆದ್ದಿರೋದ್ರಿಂದ ಎಲ್ಲರಿಗೂ ಖುಷಿನೇ. ಅಲ್ಲಿ ಮಡಿವಾಳದಲ್ಲಿ ನೋಡಿದ್ರೆ ಏನೋ ಹಬ್ಬ ಇತ್ತು, ಅಲ್ಲಿ ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಪಿಕಪ್ ಮಾಡಿಕೊಂಡು ಬಂದು ಅವ್ರನ್ನ ವೈಟ್ ಫೀಲ್ಡಿಗೆ ಡ್ರಾಪ್ ಮಾಡಿದೆ. ಏಳ್ನೂರ ಆರು ರೂಪಾಯಿ ತೋರಿಸಿದ್ದ, ನೋಡಿದ್ರೆ ಆರುನೂರ ಅರವತ್ತು ರೂಪಾಯಿ ಕೊಟ್ಟವನೆ ಟ್ಯಾಕ್ಸ್ ಕಟ್ ಮಾಡಿ. ಅಲ್ಲಿಂದ ಮತ್ತೆ ಇನ್ನು ಟೈಮ್ ನೋಡಿದ್ರೆ ಎಂಟೂವರೆ ಆಗಿತ್ತು, ಎಂಟೂವರೆ ಅಲ್ಲ ಒಂಬತ್ತುವರೆ. ಇನ್ನೇನು ಮಾಡೋದು ಅಂತಂದು ಮನೆ ಕಡೆ ಯಾವ್ದಾನ ಬೀಳುತ್ತೇನೋ ಅಂತ ವೆಯ್ಟ್ ಮಾಡಿದೆ, ಬಿತ್ತು. ಅಲ್ಲೇ ಒಂದೂವರೆ ಕಿಲೋಮೀಟ್ರೇನೋ ಇತ್ತು. ಯಾಕಂದರೆ ನಂಗೆ ಇನ್ಸೆಂಟಿವ್ ಮಾಡಬೇಕಂದ್ರೆ ನೂರು ಇನ್ನೂರು ರೂಪಾಯಿ ಸಣ್ಣ ಪುಟ್ಟ ಐದತ್ತು ನಿಮಿಷ ಡ್ಯೂಟಿ ಮಾಡಲೇಬೇಕು. ಅದಕ್ಕೆ ಕರ್ಕೊಂಡೋಗಿ ಹೋಟ್ಲಿಂದ ಪಿಕಪ್ ಮಾಡ್ಕೊಂಡೋಗಿ ಅವ್ರನ್ನ ಡ್ರಾಪ್ ಮಾಡಿದೆ. ಮತ್ತೆ ಎಲ್ಲಿಂದ ಡ್ರಾಪ್ ಮಾಡಿದ್ನೋ ಅಲ್ಲಿಂದನೇ ಎಚ್ ಎಸ್ ಆರ್ಗೆ ಬಿತ್ತು. ಇನ್ನು ಮನೆ ಹತ್ರನೇ ಅಲ್ವಾ ಅಲ್ಲಿಂದ ಅಂತ ಅಲ್ಲಿ ಬಂದು ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಎಚ್ ಎಸ್ ಆರ್ಗೆ ಡ್ರಾಪ್ ಮಾಡಿದೆ. ಯಾಕಂದರೆ ರೋಡೆಲ್ಲ ಫ್ರೀ ಇತ್ತು. ಹತ್ತೊಂಬತ್ತು ಕಿಲೋಮೀಟ್ರ್ ಮೂವತ್ತೆರಡು ನಿಮಿಷಕ್ಕೆ ತೋರಿಸ್ತು. ಪರವಾಗಿಲ್ಲ ಅಂದ್ಕೊಂಡು ಅವ್ರನ್ನ ಎಚ್ ಎಸ್ ಆರಿಗೆ ಡ್ರಾಪ್ ಮಾಡಿ ಇನ್ನು ಮೂರು ಪಾಯಿಂಟ್ ಸಿ ಎನ್ ಜಿ ಐತೆ. ಇವತ್ತು ಹಾಕ್ಸಿರೋದೇ ಬೆಳಗ್ಗೆ ಫುಲ್ ಟ್ಯಾಂಕ್ ಹಾಕ್ಸಿರೋದು, ಮತ್ತೆ ಹಾಕ್ಸೋಕೆ ಹೋಗಿಲ್ಲ. ಯಾಕಂದರೆ ಡ್ಯೂಟಿನೇ ಮಾಡಿಲ್ಲ. ಆರು ಗಂಟೆ ನಾಲ್ಕು ಗಂಟೆವರೆಗೂ ಡ್ಯೂಟಿ ಇಲ್ಲ ಅಂತ ಮಲ್ಕೊಂಡಿದ್ದೆ. ನಾಲ್ಕು ಗಂಟೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದೆ, ಚೆನ್ನಾಗಿ ಕೊಟ್ಟ. ಏರಿಯಾಗೆ ಬಂದರೆ ಆರ್ ಸಿ ಬಿ ವಿನ್ನರಿಗಿರೋದ್ರಿಂದ ಫುಲ್ಲು ಸೆಲೆಬ್ರೇಷನ್ ಮಾಡ್ತಾಯಿದ್ರು, ಪಟಾಕಿ ಎಲ್ಲ ಹೊಡೆದ್ಬಿಟ್ಟು. ಅದಕ್ಕೆ ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಇದ್ದೀರಾ ನೋಡೋಣ, ಕಮೆಂಟ್ ಮಾಡಿ ಜೈ ಆರ್ ಸಿ ಬಿ ಅಂತ. ಮತ್ತೆ ನಾಳೆ ಸಿಗೋಣ. ಇವತ್ತು ಇನ್ಸೆಂಟಿವ್ ಆದರೂ ಹೊಡೆಯೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಪರವಾಗಿಲ್ಲ, ನಾಳೆಗೆ ನೋಡ್ಕೊಳೋಣ. ನೋಡಿ ಹದಿನೈದು ಅವರ್, ಅದರಲ್ಲಿ ಐದು ಅವರ್ ನಿದ್ದೆನೇ ಮಾಡಿದ್ದೀನಿ, ಒಂಬತ್ತು ಟ್ರಿಪ್ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಮೂರು ಸಾವಿರದ ಅರವತ್ತು ರೂಪಾಯಿ ಆಗೈತೆ. ಇನ್ನು ಎರಡು ಡ್ಯೂಟಿ ಐತೆ.